ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ bhakthivaibhava YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಈ ದಿನದಂದು nagarapanchami ಹಬ್ಬದ ಒಂದು ವಿಶಿಷ್ಟವನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಹಾಗೆ ನಾಗದೇವತೆಯನ್ನು ಹೇಗೆ ಪೂಜಿಸಬೇಕು, ಇದರ ಪೌರಾಣಿಕ ಹಿನ್ನೆಲೆ ಏನು, ಹಾಗೆ ಯಾವ ದಿನದಂದು nagarapanchami ಹಬ್ಬ ಬಂದಿದೆ, ಹಾಗೆ ಇದನ್ನು ಹೇಗೆ ಪೂಜೆ ಮಾಡಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಸ್ನೇಹಿತರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, nagarapanchami ಒಂದು ಹಿಂದೂ ಹಬ್ಬವಾಗಿದ್ದು ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಅಂದರೆ ಶ್ರಾವಣ ಮಾಸದಲ್ಲಿ ಬಂದು ಶುಕ್ಲ ಪಕ್ಷದ ಐದನೇ ದಿನದಂದು ಈ ಒಂದು ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ಅಂದರೆ nagarapanchami ಬಂದು ನಾಗದೇವತೆಯನ್ನು ಪೂಜಿಸುವುದು ಅಂದರೆ ಹಾವುಗಳಿಗಾಗಿ ಪ್ರಾರ್ಥಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಜನರು ದೇವಸ್ಥಾನಗಳಿಗೆ ಭೇಟಿ ನೀಡಿ ಹುತ್ತಗಳಿಗೆ ಹಾಲು ಮತ್ತು ಬೆಳ್ಳಿ ಆಭರಣಗಳನ್ನು ಅರ್ಪಿಸುತ್ತಾರೆ. ಅಂದರೆ ತಮ್ಮಲ್ಲಿರುವ ಪಾಪ ಕರ್ಮಗಳೆಲ್ಲ ಕಳೆದು ಹೋಗಲಿ, ಹಾಗೆ ತಮ್ಮ ಕಷ್ಟ ಎಲ್ಲ ಕಳೆದು ಹೋಗಲಿ ಅಂತ ಜನರು ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡಿ ಹುತ್ತಗಳಿಗೆ ಹಾಲು ಅಂದರೆ ಹುತ್ತದಲ್ಲಿರುವ ಹಾವಿಗೆ ಹಾಲನ್ನು ಹಾಕಿ ಬೆಳ್ಳಿ ಆಭರಣಗಳನ್ನು ಕೂಡ ಅರ್ಪಣೆ ಮಾಡಿ ಬರ್ತಾರೆ. ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಬ್ಬವನ್ನು ಮೂರು ದಿನಗಳ ಕಾಲ ಆಚರಿಸುತ್ತ ಆಚರಿಸ್ತಾರೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಇದು ತುಂಬ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ nagarapanchami ಹಬ್ಬದ ಆಚರಣೆ ಅಂದರೆ ನಾಗದೇವತೆಯ ಪೂಜೆ, nagarapanchami ಎಂದು ನಾಗದೇವತೆಯನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಅಣ್ಣ ತಂಗಿಯರ ಹಬ್ಬ ಅಂತ ಕೂಡ ಹೇಳ್ತಾರೆ. nagarapanchamiಯನ್ನು ಅಣ್ಣ ತಂಗಿ ಇಬ್ಬರು ಸೇರಿ ಪೂಜಿಸುವ ಹಬ್ಬವೆಂದು ಕೂಡ ಹೇಳುತ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಹಬ್ಬದಂದು ಸಿಹಿ ತಿನಿಸುಗಳನ್ನು ತಯಾರಿಸಿ ತಿನ್ನುವ ಸಂಪ್ರದಾಯವಿದೆ. ಅಂದರೆ nagarapanchami ಹಬ್ಬದಲ್ಲಿ ಕೆಲವೊಂದಷ್ಟು ಸಿಹಿ ತಿನಿಸುಗಳನ್ನು ರೆಡಿ ಮಾಡಿ ಅವರು ತಿನ್ನುವಂತಹ ಅಭ್ಯಾಸ ಕೂಡ ಇರುತ್ತೆ. ಹಾಗೆ ಪೌರಾಣಿಕ ಹಿನ್ನೆಲೆ ಏನು ನಾಗಪಂಚಮಿಯದು ಅಂತ ಅಂದರೆ, nagarapanchami Hindu ಧರ್ಮದಲ್ಲಿ ಬಹಳ ಮಹತ್ವ ಪಡೆದ ಹಬ್ಬವಾಗಿದೆ. ಹೌದು ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ nagarapanchami ಅಂದರೆ ನಾಗದೇವತೆಯನ್ನು, ಹಾವುಗಳನ್ನು ಪ್ರಾರ್ಥಿಸೋದು, ಹಾಗೆ ತಮ್ಮ ಇಷ್ಟಾರ್ಥಗಳನ್ನು ಬಲಪಡಿಸಿಕೊಳ್ಳೋದಕ್ಕೋಸ್ಕರ ಈ ಒಂದು ಹಬ್ಬದಲ್ಲಿ ತುಂಬ ಮಹತ್ವವನ್ನು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಹಾವುಗಳನ್ನು ದೇವರಂತೆ ಪೂಜಿಸುವ ಸಂಪ್ರದಾಯವಿದೆ. ನಾನು ಹೇಳ್ದಾಗೆ ಹಾವುಗಳನ್ನು ಯಾವುದೇ ಹಾವಾಗಲಿ ಅಂಥ ಹಾವುಗಳನ್ನು ಪೂಜೆ ಮಾಡುವಂತಹ ಒಂದು ಸಂಪ್ರದಾಯವಿದೆ ಅಂತಲೇ ಹೇಳ್ಬೋದು. ಹಾಗೆ nagarapanchamiಯಂದು ಹಾವುಗಳನ್ನು ಪೂಜಿಸುವುದರಿಂದ ಕಾಳ ಸರ್ಪದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದೊಂದು ನಂಬಿಕೆಯಿಂದ ಅಂದರೆ nagarapanchamiಯಂದು ನೀವು ಹುತ್ತಕ್ಕೆ ಹೋಗಿ ಹಾಲನ್ನು ಎರೆದು ಪೂಜೆ ಮಾಡಿ, ಅಲ್ಲಿ ಅರಿಶಿಣ ಕುಂಕುಮ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಬಂದು ಎಲ್ಲ ನಾಗಪಂಚಮಿಯ ಹಬ್ಬಗಳಂದು ಹಾವುಗಳನ್ನು ಪೂಜಿಸೋದ್ರಿಂದ ನಿಮಗೆ ಕಾಳ ಸರ್ಪದೋಷ ಅಂದರೆ ಏನಾದ್ರು ಸರ್ಪದೋಷಗಳಂತಹ ಇದ್ದ ಇದ್ದರೆ ಅದರಿಂದ ಮುಕ್ತಿ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ನಾಗಪಂಚಮಿಯ ದಿನದಂದು ನಾಗರ ಹಾವುಗಳು ಅಂದರೆ ನಾಗರ ಹಾವುಗಳು ಇರ್ಬೋದು, ಹಾವುಗಳನ್ನು ಹಾಲು, ಸಿಹಿ ತಿಂಡಿಗಳು, ಹೂವುಗಳು, ದೀಪಗಳು ಮತ್ತು ಒಂದು ಬಳೆಗಳಿಂದ ಇರ್ಬೋದು, ಇದರಲ್ಲೆಲ್ಲನೂ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬೆಳ್ಳಿ, ಕಲ್ಲು, ಮರ ಅಥವಾ ಗೋಡೆ ಮೇಲಿನ ವರ್ಣಚಿತ್ರಗಳಿಂದ ಮಾಡಿದ ನಾಗ ಅಥವಾ ಸರ್ಪದೇವತೆಗಳನ್ನು ಮೊದಲು ನೀರು ಮತ್ತು ಹಾಲಿನಿಂದ ಹಾಕಿ ಅದನ್ನು ಸ್ನಾನ ಮಾಡಿಸಿ ನಂತರ ಕೆಲವು ಮಂತ್ರಗಳನ್ನು ಹೇಳಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ನೀವೇನಾದರೂ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಇದ್ದರೆ ಒಂದು ಬೆಳ್ಳಿಯ ನಾಗದೇವತೆಯನ್ನು ಅಥವಾ ನಿಮ್ಮ ಮನೆಯ ಗೋಡೆಯ ಮೇಲೆ ನಾಗದೇವರ ಚಿತ್ರವನ್ನು ಬಿಡಿಸಿ ಅದಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಸ್ವಚ್ಛಗೊಳಿಸಿ ಅದಾದ ನಂತರ ಅದಕ್ಕೆ ಧೂಪ ದೀಪಗಳಿಂದ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಧೂಪ ದೀಪಗಳಿಂದ ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ನಿಮ್ಮ ಮೇಲೆ ಕೂಡ ನಾಗದೇವತೆಯ ಒಂದು ಆಶೀರ್ವಾದ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಹಬ್ಬವು ಯಾವ ದಿನದಂದು ಬಂದಿದೆ ಅಂದರೆ ಈ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವ ದಿನದಂದು ಬಂದಿದೆ ಅಂತ ನೋಡೋದಾದರೆ ಈ ಒಂದು nagarapanchami ಹಬ್ಬವು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಅಂದರೆ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಬಂದಿದೆ. ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಈ ಒಂದು ಹಬ್ಬ ಬಂದಿದೆ. ಈ ಒಂದು ಹಬ್ಬದಲ್ಲಿ ಉಪವಾಸ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ನಂಬಿಕೆಯಿಂದ ಜನರು ಉಪವಾಸನ ಮಾಡಿ ನಾಗದೇವರನ್ನು ಸ್ಮರಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಪೂಜೆಯನ್ನು ಮಾಡ್ತಾ ಇದ್ದರೆ, ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದರೆ ಈ ಒಂದು ಮಂತ್ರವನ್ನು ಹೇಳಿ ನೀವು ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ನಾಗಪಂಚಮಿಯ ಹಬ್ಬದಂದು ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಯಾವ ಮಂತ್ರ ಅಂದರೆ ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನೀವು ಹೇಳಿಕೊಂಡು ಪೂಜೆ ಮಾಡಿದ್ದೇ ಅದಲ್ಲಿ ನಿಮ್ಮ ಸಕಲ ಇಷ್ಟಾರ್ಥಗಳು ಅಷ್ಟೈಶ್ವರ್ಯಗಳು ನಿಮಗೆ ಒಲಿಯುತ್ತೆ ಅಂತಲೇ ಹೇಳ್ಬೋದು. ನಾಗದೇವತೆಯ ಒಂದು ಈ ಒಂದು ಪೂಜೆ ನಿಮ್ಮ ಬಾಳಿನಲ್ಲಿ ಕಾಳಸರ್ಪ ದೋಷ ಕೂಡ ನಿವಾರಣೆ ಮಾಡುತ್ತೆ ಅಂತ ಅನ್ಬೋದು. ಹಾಗಿದ್ರೆ ನಮ್ಮ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ವಸವಿಯಲ್ಲಿ ಬಂದ್ಬಿಟ್ಟು ಯಾವ ಶುಭ ಮುಹೂರ್ತದಲ್ಲಿ ಬಂದಿದೆ ಅಂತ ತಿಳಿದುಕೊಳ್ಳೋಣ. nagarapanchami ಹಬ್ಬ ಬಂದು ಮಂಗಳವಾರ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿದ್ದು, ಪೂಜೆಯ ಮುಹೂರ್ತ ನಾಗರ ಪಂಚಮಿಯ ಪೂಜೆಯ ಮುಹೂರ್ತ ಯಾವಾಗಪ್ಪ ಅಂದರೆ ಬೆಳಗ್ಗೆ ಐದು ಐವತ್ತಾರರಿಂದ ಎಂಟು ಮೂವತ್ತೈದರ ಒಳಗೆ ನೀವು ಪೂಜೆ ಸಲ್ಲಿಸಿದ್ದೇ ಆಗಿದ್ದಲ್ಲಿ, ನಾಗದೇವತೆಗೆ ಪೂಜೆ ಸಲ್ಲಿಸಿದ್ದೇ ಆಗಿದ್ದಲ್ಲಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳು ಇಷ್ಟಾರ್ಥಗಳು ಎಲ್ಲ ಲಭಿಸುತ್ತೆ. ಅಂದರೆ ಈ ಒಂದು ಹಬ್ಬದಲ್ಲಿ ನೀವು ಅಂದುಕೊಂಡಿದ್ದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ನಾಗರ ಪಂಚಮಿಯ ಮಹತ್ವ ಏನು ಅಂತ ತಿಳ್ಕೊಂಡ್ರಿ, ಹಾಗೆ ಯಾವ ಮಂತ್ರವನ್ನು ಪಾರಾಯಣ ಮಾಡಬೇಕು ಪೂಜೆಯ ಸಮಯದಲ್ಲಿ ಅಂತ ತಿಳಿದುಕೊಂಡ್ರಿ, ಹಾಗೆ ಪೂಜೆ ಮುಹೂರ್ತ ಯಾವಾಗ ಬಂದಿದೆ ಅಂತ ಕೂಡ ನೀವು ತಿಳಿದುಕೊಂಡ್ರಿ. ಅಂದರೆ ಭಾರತದಲ್ಲಿ ಬಂದ್ಬಿಟ್ಟು ಹಿಂದೂ ಧರ್ಮದ ಪ್ರಕಾರ ನಾವು ನಾಗದೇವತೆಯನ್ನು ಪೂಜೆ ಮಾಡಿದ್ರೆ ದೇವರು ನಮಗೆ ಒಲಿಯುತ್ತಾನೆ, ಸಕಲ ಇಷ್ಟಾರ್ಥಗಳನ್ನು ನಮಗೆ ಕರುಣಿಸುತ್ತಾನೆ. ಹಾಗೆ ಒಂದು ಉಪವಾಸವನ್ನು ಕೂಡ ಮಾಡಿದ್ರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ ಎನ್ನುವ ನಂಬಿಕೆಗಳು ಜನರಲ್ಲಿ ತುಂಬ ಇದೆ. ಹಾಗೆ ನಾಗದೇವತೆಯನ್ನು ಸ್ಮರಿಸುತ್ತಾ ತಮ್ಮಲ್ಲಿರುವ ದೋಷಗಳನ್ನೆಲ್ಲ ಕಳೆದುಕೊಳ್ಳುವ ಒಂದು ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ nagarapanchami ಹಬ್ಬವನ್ನು ಮಂಗಳವಾರ ಅಂದರೆ ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಬಂದು ಪೂಜೆಯ ಮುಹೂರ್ತ ಕೂಡ ಹೇಳಿದ್ದೀನಿ. ಎರಡು ಸಾವಿರದ ಐದರಿಂದ ಐದು ಐವತ್ತಾರು ಬೆಳಗ್ಗೆ ಐದು ಐವತ್ತಾರರಿಂದ ಎಂಟು ಮೂವತ್ತೈದರ ಒಳಗೆ ನೀವು ಪೂಜೆಯನ್ನು ಮಾಡಿ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.